ಬಹಳಷ್ಟು ವಿಷಯಗಳನ್ನು ಹೇಳಿದ್ದಾರೆ. ನೀವು ಬಹಳಷ್ಟು ವಿಷಯಗಳನ್ನು ಕೇಳಿದ್ದೀರಿ. ಕೇಳಿ ಕೇಳಿ ಏನು ಮಾಡಿದ್ದೀರಿ? ಖಾಲಿ ಮಾಡಿದ್ದೀರಿ. ಯಾವುದು ಖಾಲಿ ಆಗ್ತದೆ ಜೀವನದಲ್ಲಿ? ಒಂದಿಷ್ಟು ತಿಳ್ಕೊಳ್ಬೇಕು. ಜೀವನದಲ್ಲಿ ಮಹಾತ್ಮರ ಅನುಭವದ ಮಾತುಗಳು ಯಾವತ್ತೂ ಕೂಡ ಮನುಷ್ಯನ ಜೀವನಕ್ಕೆ ಆಧಾರ ಸ್ತಂಭವಾಗಿ ಖಾಲಿ ಆಗದೆ ಜೀವನದಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗ್ತವೆ. ಖಾಲಿ ಆಗೋದು ಯಾವುದಪ್ಪ ಅಂದ್ರೆ, ನೀವು ಏನು ಒಲೆಯಲ್ಲಿ ಬೆಂದಿರ್ತಕ್ಕಂಥದನ್ನು ಸ್ವೀಕಾರ ಮಾಡಿರ್ತೀರಲ್ಲ, ಅದು ಮಾತ್ರ ಖಾಲಿ ಆಗ್ತದೆ ವಿನಃ ಮಹಾತ್ಮರು ಕೊಟ್ಟಂತಹ ಜ್ಞಾನದ ನುಡಿಗಳು ಯಾವತ್ತೂ ಕೂಡ ಅದು ಖಾಲಿ ಆಗದೇ ಇರತಕ್ಕಂತಹ ಅಕ್ಷಯ ಪಾತ್ರೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ಒಂದು ಅಕ್ಷಯ ಪಾತ್ರೆಯ ಜ್ಞಾನವನ್ನು ಇವತ್ತು ಎಲ್ಲಿ ಉಣಬಡಿಸಾಕತ್ತಾರಪ್ಪ ಅಂದ್ರೆ, ಜಮಖಂಡಿ ಒಳಗಿರ್ತಕ್ಕಂತಹ ಓಲೆಯ ಮಠದೊಳಗೆ ಅಂತಹ ಒಂದು ಅಕ್ಷಯ ಪಾತ್ರೆಯೊಳಗೆ ಜ್ಞಾನದ ಊಟ ನಡೆದೈತೆ ಅಂತಕ್ಕಂಥದ್ದು ಹೇಳಬೇಕಾಗ್ತದೆ. ನನಗೆ ಏನು ಅನ್ಸಾಕತ್ತದ ಅಂದ್ರೆ, ನಿಮ್ಮನ್ನೆಲ್ಲ ನೋಡಿದ್ರೆ ಒಂದು ಊರಾಗ ಹಿಂಗೆ ಒಂದು ಕಾರ್ಯಕ್ರಮ ನಡೆದಿತ್ತು. ಸ್ವಾಮಿಗಳು ನೀವು ಚಪ್ಪಾಳೆ ಹೊಡೆದು ನೋಡಿ ಭಾಳ ಖುಷಿಯಾಗ್ಬಿಟ್ಟಿದ್ರು ಅವರು. ಆ ಖುಷಿ ಲಯದಾಗ ಅವರು ಕೂಡ ಪ್ರವಚನ ಹೇಳುದ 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 ಮಾಡಿದ್ರು ಅವರು. ಎಲ್ಲರೂ ಎದ್ದು ಹೋದರು. ಅವ ಒಬ್ಬ ಮುಂದೆ ಓಡಾಡಕತ್ತಿದ್ದ. ಅವಾಗ ಅವ್ರನ್ನ ಕೇಳಿದ್ರಂತ ಪ್ರವಚನ ಮಾಡೋರು, ಯಾಕೆ ಹಿಂಗೆ ಓಡಾಡಕತ್ತಿಪ್ಪ ನೀ ಅಂತ ಹೇಳಿ. ಏನಿಲ್ಲ ಸ್ವಾಮಿಗಳ, ನೀವು ಪ್ರವಚನ ಹೇಳ್ರಿ, ನೀವು ಹೇಳ್ರಿ ಅತ್ತಿದ್ದವ. ಇಲ್ಲ ಸ್ವಾಮಿಗಳು ಅವ್ನು ನೋಡೋದು ಅನ್ಸ್ಕೋತ ಹೇಳೋದು, ಅವ್ನು ನೋಡೋದು ಅನ್ಸ್ಕೋತ ಹೇಳೋದು ಅವರು ಮಾಡಕತ್ರು. ತಮ್ಮ ನೀ ಯಾಕ್ರ ಹಿಂಗೆ ಓಡಾಡತ್ತಿ ಆ ಕಾಡಿ ಈ ಕಾಡಿಂದ, ಹೇಳ್ರಿ ಹೇಳು ಅಂತ ಅವ್ರು ಅಂದಾಗ ಅವ ಅಂದ, ನಿಮ್ಮನ್ನು ಯಾವ ಇಲ್ಲಿ ಕರ್ಕೊಂಬಂದ ಅವ್ನು ಹುಡುಕ್ಯಾಡಕತ್ತನು ಅಂದವ. ಯಾಕಪ್ಪ ಅಂದ್ರೆ ಟೈಮ್ 11 ಆಗೈತಿ, ನೀವು ಬಿಡ್ನು ಬಿಡವಲ್ರಲ್ಲ, ನಾನು ಮನೆಗೆ ಹೋಗ್ಬೇಕು ಹ್ಯಾಂತಿ, ಮತ್ತೆ ಮುಂಜಾನೆ ಅದು ದಗದ ಹಚ್ಚಕ್ಕೆದಾಳ ನನಗೆ, ಅಕ್ಕಿಂದ ಯಾವಾಗ ಮಾಡಲಿ ನಿಮ್ಮದು ಯಾವಾಗ ಮಾಡಲಿ, ನನಗೆ ತಲೆ ಕೆಟ್ಟದ ಅಂತ ಅಂದವ. ಅದಕ್ಕೆ ನನ್ನ ಪರಿಸ್ಥಿತಿನೂ ಹಂಗೆ ಆಗಬಾರ್ದು ಅಂತ ನಿಮ್ಮನ್ನೆಲ್ಲ ನೋಡಿದ್ರೆ ಅವು ಮುಖ ಗುಲಾಬಿ ಹೂವಿನಾಗ ಅಳ್ಕೊಂಡಿದ್ದು ಎಷ್ಟೋ ತಕ್ಕ, ಈಗ ಗುಲಾಬಿ ಹೂವು ಹೆಂಗಾಗೈತೆ ಅದ ಮುದುರ್ಕೊಂಡಂಗೆ ಆಗ್ಬಿಟ್ಟೈತೆ ನಿಮ್ಮ ಮುಖ ಎಲ್ಲ ನೋಡಿದ್ರೆ. ನಿಮ್ಮ ಜೋಶ್ ಎಲ್ಲಿ ತಕ ಇರ್ತೈತಪ್ಪ ಅಂದ್ರೆ ಒಳಗೆ ಸ್ಟಾಮಿನ ಎಲ್ಲಿ ತಕ ಗಟ್ಟಿ ಇರ್ತೈತೆ ಅಲ್ಲಿ ತಕ ಅಷ್ಟ ಜೋಶ್. ಅದು ಖಾಲಿ ಆತಂದ್ರೆ ಪುಸ್ಸ ನೀವೆಲ್ಲ. ಹಂಗಾಗಬಾರ್ದು.
ಯಾವಾಗಲೂ ಕೂಡ ನೀವು ಸ್ಟಾಮಿನಾವನ್ನು ಹೆಚ್ಚು ಮಾಡ್ಕೊಳ್ಳೋರಾಗಬೇಕು ಜೀವನದೊಳಗೆ. ನೋಡ್ರಿ, ಬದುಕಿನೊಳಗೆ ಇಲ್ಲಿ ಯಾವುದೂ ಶಾಶ್ವತ ಅಲ್ಲ, ಇದನ್ನೊಂದು ತಿಳ್ಕೊರಿ ನೀವು. ನಿಮ್ಮ ತಲೆಯಾಗ ಏನು ಹೊಕ್ಕದಲ್ಲ, ಈ ಕಣ್ಣಿಗೆ ಕಾಣುವ ಈ ಪ್ರಪಂಚ ಏನೈತಲ್ಲ, ಇದು ಯಾವತ್ತೂ ಇದ್ದಂಗೆ ಇರೋದಿಲ್ಲ ಅಂತಕ್ಕಂಥ ಒಂದು ಸೂತ್ರವನ್ನು ನೀವು ಜೀವನಕ್ಕೆ ಅಳವಡಿಸ್ಕೊಂಡು ಬಿಟ್ರಿ ಅಂದ್ರೆ ಜೀವನ ಭಾಳ ಚಂದ ಇರ್ತದೆ. ಇಲ್ಲಿ ಇದ್ದಂಗೆ ಹಿಂಗೆ ಇರಬೇಕು ಅಂತ ಹೇಳೋದಕ್ಕೆ ಏನಾರ ನೀವು ಜೋತ್ ಬಿದ್ರಿ ಅಂದ್ರೆ ಜೀವನದೊಳಗೆ ನೆಮ್ಮದಿ ಅಂತಕ್ಕಂಥದ್ದು ಒಂದಿಷ್ಟೂ ಕೂಡ ಸಿಗಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಯಾವುದೂ ಕೂಡ ಇದ್ದಂಗೆ ಹಿಂಗೆ ಇರಂಗಿಲ್ಲ. ನೀವು ಸಂಜೆ ಮುಂದೆ 7ಕ್ಕೆ ಬಂದಾಗ ಹೆಂಗಿದ್ರಿ, ಈಗ ಹೆಂಗದಿರಿ ನೋಡ್ಕೊಂಡು ಬಿಡ್ರಿ, ಜೀವನ ಭಾಳ ಚಂದ ಇರ್ತದ. ಹೌದಿಲ್ರಿ? ತಲೆಯಾಗಿನ ಕೂದಲು ಕರ್ರಗದಾವ. 30-40 ವರ್ಷ ತನಕ ತಲೆಯಾಗಿನ ಕೂದಲು ಭಾಳ ಕರ್ರಗ, ಭಾಳ ಚಂದ, ಏನು ಸ್ಟೈಲ್, ಏನು ಕಟ್ಟ. ಆ ಕೂದಲು ಬರ್ತಾ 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 ಬೆಳ್ಳಗಾಗಕತ್ತು ಅಂದ್ರೆ ಚಿಂತೆ ಹತ್ತಿ ಬಿಡ್ತೈತೆ ನಿಮಗೆ. ನನ್ನ ಕೂದಲು ಬೆಳ್ಳಗಾದು, ನನ್ನ ಕೂದಲು ಬೆಳ್ಳಗಾದು, ಆ ಕಲರ್ ಹಚ್ಚ, ಈ ಕಲರ್ ಹಚ್ಚ, ಆ ಪಾರ್ಲರ್ಗೆ ಹೋಗಿ ಈ ಪಾರ್ಲರ್ಗೆ ಹೋಗು, ಎಷ್ಟು ಬಣ್ಣ ಹಚ್ಚಿದ್ರೆ ಏನು ಮಾಡಂಗದ? ಭಗವಂತ ಕೊಟ್ಟಿರ್ತಕ್ಕಂಥ ಒರಿಜಿನಲ್ ಬಣ್ಣ ಬಿಟ್ಟು ಇನ್ನು ಯಾವ ಬಣ್ಣ ಹಚ್ಚಿದ್ರು ನಿಮ್ಮ ಮೈಯಾಗ ಅದು ಬಣ್ಣ ಉಳಿಲಿಕ್ಕೆ ಸಾಧ್ಯದೇನು? ಉಳಿಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಹಂಗೆ ಕೂದಲ ಕರಗಿದ್ದು ಬೆಳ್ಳಗಾದು ಅಂಥೇಳಿ ಚಿಂತೆ ಹಚ್ಕೊಂಡ್ಬಿಟ್ರಿ ಅಂದ್ರೆ BP ಬರ್ತದ, ಶುಗರ್ ಬರ್ತದ, ಮತ್ತೊಂದು ಮುಗದೊಂದು ಎಲ್ಲ ಬರ್ತಾವ. ಅದನ್ನು ಬಿಟ್ಟ ಅವು ಕೂದ್ಲದಾವ, ಅದ್ರ ಸಮಯಕ್ಕೆ ಕರಗಿದ್ದು ಅದ್ರ ಸಮಯ ಮುಗೀತು, ಅವು ಬೆಳ್ಳಗಾದವು, ಅವು ಹೋಗು ಹೊಕ್ಕಾವ, ಬರು ಬರ್ತಾವ ಅಂತ ತಿಳ್ಕೊಂಡು ನೀವು ಸುಮ್ಮ ಇದ್ದು ಬಿಟ್ರಿ ಅಂದ್ರೆ ಜೀವನ ಎಷ್ಟು ಚಂದ ಇರ್ತದ, ಭಾಳ ಆನಂದವಾಗಿರ್ತದ. ಅದನ್ನು ಬಿಡ್ತೀರಿ, ತಲೆಯಾಗ ಮಂಡ 108 ಹಾಕೊಂಡು ಕೂತು ಬಿಡ್ತೀರಿ ನೋಡ್ರಿ. ಅದಕ್ಕೆ ಆ 108 ತಲೆಯಾಗ ಹಾಕ್ಕೊಂಡಿರೋ ಎಲ್ಲವನ್ನು ಓಡಿಸ್ಲಾಕ ಆನಂದ ದೇವರವ್ರು ಏನು ಮಾಡಾಕತ್ತಾರಪ್ಪ ಅಂದ್ರೆ ಇಲ್ಲಿ ದೊಡ್ಡದಾಗಿರ್ತಕ್ಕಂಥ ಒಂದು ಯಜ್ಞವನ್ನೇ ಪ್ರಾರಂಭ ಮಾಡಿಬಿಟ್ಟಾರ. ಅದು ಯಾವ ಯಜ್ಞದಪ್ಪ ಅಂದ್ರೆ ಜ್ಞಾನದ ಯಜ್ಞವನ್ನೇ ಇಲ್ಲಿ ಪ್ರಾರಂಭ ಮಾಡಿಬಿಟ್ಟಾರ. ತಲೆಯಾನು ಎಲ್ಲ ಪಿಶಾಚಿಗಳು ಓಡಿ ಹೋಗಿಬಿಡ್ಲಿ ಅಂತ ಹೇಳಿ. ಅದಕ್ಕೆ ನಾವು ಆ ಯಜ್ಞದೊಳಗೆ ಭಾಗಿಯಾಗಿ ಒಂದಿಷ್ಟು ಜ್ಞಾನವನ್ನು ತಲೆ ಒಳಗೆ ತುಂಬಿಕೊಂಡು ಹೋಗಬೇಕಾಗ್ತದೆ. ಇಲ್ಲಿಂದ ನೀವು ಏನು ತೊಗೊಂಡು ಹೋಗಿರಿ? ದಿನಾ ಹೋಳಿಗೆ, ಮಣಗಂಡ ಅಡಿಗೆ, ಇದನ್ನು ತಗೊಂಡು ಹೋದ್ರೆ ಉಳಿಯಂಗಿಲ್ರಿ. ಇದು ತೂತು ಬಿದ್ದ ಜೋಳಿಗೆ, ಹೊಟ್ಟೆ ಏನೈತೆ ಇದು ತೂತು ಬಿದ್ದ ಜೋಳಿಗೆ ಐತಿ. ಇದ್ರೊಳಗೆ ನೀವು ಎಟ್ಟು ಹಾಕಿದ್ರು ಮುಂಜಾನೆ ಖಾಲಿನ ಆಕೈತೆ ಅದು, ಮತ್ತೆ ಅದು ಉಳಿಯಂಗೇ ಇಲ್ಲ. ಆದ್ರೆ ಇಲ್ಲಿಗೆ ಒಂದು ಸ್ವಲ್ಪ ಊಟ ಕೊಡ್ರಲ್ಲ, ಇದು ಎಲ್ಲಿ ತೂತ ಇಲ್ಲಿದೆ, ಫುಲ್ ಫಿಕ್ಸ್ ಐತಿದ, ಇದು ಖಾಲಿ ಆಗಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮನ್ನು ಮಾತ್ರ ಎತ್ತರಕ್ಕೆ ತೊಗೊಂಡು ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಜ್ಞಾನದ ಊಟವೇ ಶಾಶ್ವತವಾಗಿರ್ತಕ್ಕಂತಹ ಊಟ ಆಗ್ತದೆ. ಅಂಥ ಊಟವನ್ನು ನೀವೆಲ್ಲರೂ ಮಾಡಬೇಕಾಗ್ತದೆ. ಆ ಊಟ ಎಲ್ಲಿ ಸಿಗ್ತದಪ್ಪ ಅಂದರೆ ಎಲ್ಲಿ ಮಹಾತ್ಮರಿರ್ತಾರ, ಎಲ್ಲಿ ಜ್ಞಾನಿಗಳಿರ್ತಾರ, ಎಲ್ಲಿ ಧರ್ಮದ ಕಾರ್ಯಗಳು ನಡೀತಿರ್ತಾವಲ್ಲ ಅಲ್ಲಿ ಜ್ಞಾನದ ಊಟ ಸಿಗ್ತದೆ ಹೊರತಾಗಿ ಇನ್ನು ಬೇರೆ ಎಲ್ಲರ ಹೋದ್ರೆ ನಿಮಗೆ ಯಾರ ಜ್ಞಾನದ ಊಟ ಕೊಡ್ತಾರೇನು?
ಮದುವೆಗೆ ಹೊಕ್ಕಿರಿ, ಮನೆ ಶಾಂತಿಗೆ ಹೊಕ್ಕಿರಿ, ಇತ್ತೀಚೆಗೆ ಚಾಲೂ ಆಗ್ಯಾವ ಹುಟ್ಟಗಿರ್ನಿಗೆ ಹೊಕ್ಕಿರಿ. ಅಲ್ಲಿ ಏನಾರ ಹೋದ್ರೆ ನಿಮಗೆ ಜ್ಞಾನದ ಊಟ ಸಿಗ್ತತೇನೋ? ಜ್ಞಾನದ ಊಟ ಒಟ್ಟ ಸಿಗಂಗಿಲ್ಲ. ಕರ್ಮದ ಊಟವ ಸಿಗ್ತವೆ ವಿನಃ ಜ್ಞಾನದ ಊಟ ಸಿಗಂಗಿಲ್ಲ. ಜ್ಞಾನದ ಊಟ ಸಿಗುವುದು ಎಲ್ಲಿಪ್ಪ ಅಂದ್ರೆ ಮಠ ಮಾನ್ಯ ಧರ್ಮದ ಕಾರ್ಯಗಳು ಎಲ್ಲಿ ನಡೀತಾವಲ್ಲ ಅಲ್ಲಿ ಮಾತ್ರ ಜ್ಞಾನದ ಊಟ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಆ ಜ್ಞಾನದ ಊಟವನ್ನು ಮಾಡಿದಂತಹ ಮನುಷ್ಯನು ಕೂಡ ಜ್ಞಾನಿನೇ ಆಗ್ತಾನೆ ವಿನಃ ಅಜ್ಞಾನಿ ಯಾವತ್ತೂ ಕೂಡ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ತಾವೆಲ್ಲರೂ ಕೂಡ ತಾಯಂದಿರಾಗಿರ್ಬೋದು, ಹಿರಿಯರಾಗಿರ್ಬೋದು, ಬಹಳಷ್ಟು ಜ್ಞಾನದ ಊಟವನ್ನು 15 ದಿವಸ ತನಕ ಮಾಡಿರಿ. ಆ 15 ದಿವಸದ ಜ್ಞಾನದ ಊಟ ಬ್ಯಾಟ್ರಿ ಚಾರ್ಜ್ ಆಗ್ಯದ, ಈಗ ಫುಲ್ ಚಾರ್ಜ್ ಆಗ್ಯದ. ಫುಲ್ ಚಾರ್ಜ್ ಆಗಿದ ಬ್ಯಾಟ್ರಿಯನ್ನು ನೀವು ಎಷ್ಟು ಬೇಕಾದ್ರೆ ಒಂದು ದಿವಸ ಸಂಚಾನಕ್ಕೆ ಹೆಂಗೆ ಬೇಕಾದ್ರೆ ಉಜ್ಜ್ರಿ, ಫುಲ್ ನಡೀತದ. ಹಂಗೆ 15 ದಿವಸಗಳ ಕಾಲ ನೀವೇನು ಜ್ಞಾನದ ಊಟವನ್ನು ಮಾಡಿ ಬ್ಯಾಟ್ರಿ ಫುಲ್ ಚಾರ್ಜ್ ಆಗ್ಯದ. ಇನ್ನು ಮುಂದಿನ ವರ್ಷ ಬಸವ ಜಯಂತಿ ಅನ್ನೋತಕ್ಕಾದ ಬ್ಯಾಟ್ರಿ ಫುಲ್ ಆಗಿಬಿಟ್ರದ. ನೀವೇನು ಬೇಕಾದ್ರೆ ಮಾಡಿರಿ, ಜ್ಞಾನ ನಿಮ್ಮನ್ನು ಕಾಪಾಡ್ತಕ್ಕಂಥದ್ದಾಗ್ತದೆ. ಅಂಥ ಕೆಲಸವನ್ನು ನೀವೆಲ್ಲರೂ ಕೂಡ ಮಾಡಿರ್ತಕ್ಕಂಥದ್ದಾಗಿದೆ. ಬ್ಯಾಟ್ರಿ ಫುಲ್ ಇದ್ರನ ಮೊಬೈಲ್ ಚಾಲೂ ಇರ್ತದೆ, ಬ್ಯಾಟ್ರಿ ಡೌನ್ ಆತು ಅಂದ್ರೆ ಮೊಬೈಲ್ ಸ್ವಿಚ್ ಆಫ್ ಆಗ್ತದೆ. ನಿಮ್ಮ ಜೀವನದ ಮೊಬೈಲ್, ಜೀವನ ಅಂತಕ್ಕಂತಹದು ಒಂದು ಮೊಬೈಲ. ಆ ಮೊಬೈಲ್ ಅಂತಕ್ಕಂತಹ ಜೀವನಕ್ಕೆ ಮಹಾತ್ಮರ ಅಮೃತದ ವಾಣಿ ಅಂತಕ್ಕಂಥದ್ದೇ ಚಾರ್ಜರ. ಅದನ್ನು ಕೇಳಿಬಿಟ್ಟು ಫುಲ್ ಮಾಡ್ಕೊಂಡು ಬಿಟ್ರಿ ಅಂದ್ರೆ ಜೀವನನೂ ಕೂಡ ಸಾರ್ಥಕ ಆಗಿಬಿಡ್ತದೆ. ಅಂಥ ಬದುಕು ಕಟ್ಕೊಳ್ಳೋದು ಬಹಳ ಮುಖ್ಯ ಆಗ್ತದೆ ಮನುಷ್ಯನ ಬದುಕಿಗಾಗಿ. ಈ ಬದುಕು, ಈ ಮನುಷ್ಯ ಏನು ಜನ್ಮವನ್ನು ತಾಳಿ ಬಂದಾನಲ್ಲ, ಬಹಳ ವಿಶೇಷ ಇದು. ಎಲ್ಲ ಜೀವರಾಶಿ ಒಳಗೂ ಕೂಡ ಮನುಷ್ಯ ಜನ್ಮವೇ ಶ್ರೇಷ್ಠವಾಗಿರ್ತಕ್ಕಂತಹ ಜನ್ಮ. 84 ಲಕ್ಷ ಜೀವರಾಶಿ ಒಳಗೆ ಹುಟ್ಟಿ ಬಂದಿರತಕ್ಕಂತಹ ಮನುಷ್ಯ ಜನ್ಮ ಅದಲ್ಲ, ಇದರಷ್ಟು ಪುಣ್ಯನೂ ಯಾವುದು ಮಾಡೋಕ್ಕೆ ಸಾಧ್ಯ ಇಲ್ಲ, ಪಾಪನೂ ಮಾಡೋಕ್ಕೆ ಯಾವುದೂ ಸಾಧ್ಯ ಇಲ್ಲ. ಈ ಮನುಷ್ಯ ಜನ್ಮ ಬಂದಾಗಲೇ ಪುಣ್ಯವನ್ನು ಸಂಪಾದನೆ ಮಾಡಲಿಕ್ಕೂ ಸಾಧ್ಯದ, ಪಾಪವನ್ನು ಮಾಡಿ ಕರ್ಮವನ್ನು ಅನುಭವಿಸ್ಲಿಕ್ಕೂ ಮನುಷ್ಯ ಜನ್ಮನಿಂದಲೇ ಸಾಧ್ಯತೆ ವಿನಃ ಪಶು ಪಕ್ಷಿ ಪ್ರಾಣಿಗಳಿಂದ ಇದು ಯಾವುದೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮನುಷ್ಯ ಜನ್ಮ ಬಂದ ಕಾಲಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಪುಣ್ಯದ ಕಾರ್ಯವನ್ನು ಮಾಡಬೇಕು, ಧರ್ಮದ ಕಾರ್ಯವನ್ನು ಮಾಡಬೇಕು, ಸತ್ಪಾತ್ರದ ಕಾರ್ಯವನ್ನು ಮಾಡಿ ಜೀವನ್ ಮುಕ್ತರಾಗಲಿಕ್ಕೆ ಈ ಜೀವ ಬಂದಿದೆ ವಿನಃ ಅಲ್ಲಿ ಇಲ್ಲಿ ಬಿದ್ದು ಕೆಟ್ಟ ಚಟ ಮಾಡಿ ಶರೀರವನ್ನು ಹಾಳು ಮಾಡಿಕೊಂಡು ಮತ್ತೊಂದಿಷ್ಟು ಪಾಪ ಕರ್ಮಗಳನ್ನು ಮಾಡಿ ಮತ್ತೆ ಈ ಭವಕ್ಕೆ ಬರಲಿಕ್ಕೆ ನಾವು ಪ್ರಯತ್ನ ಮಾಡಬಾರ್ದು. ಇದರಿಂದ ಮುಕ್ತರಾಗಲಿಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕೆ ಆನಂದ ದೇವರು ಬಹಳಷ್ಟು ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮ ಹಾಕ್ಕೊಂಡಾರೆ. ಇಲ್ಲಿ ದುಷ್ಟ ಚಟಗಳ ಭಿಕ್ಷೆ ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮ ಇವೆಲ್ಲ. ಯಾಕಂದ್ರೆ ನಾನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಹಿಂಗೆ, ಬಿಜಾಪುರಕ್ಕೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ನಿ. ಕಾರ್ಯಕ್ರಮ ಮುಗಿದ ಮ್ಯಾಗ ನಡ್ಕೋತ ಗಾಡಿ ಹತ್ತಕ್ಕಂತ ನಾವು ಹೊಂಟಿದ್ವಿ. ಹೊಂಟಾಗ ಒಬ್ಬ ದಾರಿಯಾಗಿದ್ದ ಹುಡುಗ ಚಟ ಮಾಡ್ತಿದ್ದವ. ಚಟ ಮಾಡ್ತಿದ್ದ ಅವ ಕೈಯಾಗ ಗುಟ್ಕ ಹಿಡ್ದಿದ್ದ. ಗುಟ್ಕ ಹಿಡಿದು ಹರಿದ. ನಾವು ನೋಡ್ಕೋತ ಹೊಂಟಿದ್ವಿ ಅವನ. ಗುಟ್ಕಾ ಚೀಟ್ ಹರಿದ. ಅದನ್ನ ಹಿಂಗೆ ಹಿಡ್ಕೊಂಡ ಅದ್ರಾಗ ಇನ್ನೊಂದು ಚೀಟ್ ಬರ್ತೈತೆ ನೋಡು, ಎರಡೆರಡು ಚೀಟ್ ಮಿಕ್ಸರ್ ಅಂತದು. ಅದನ್ನು ಹರಿದು ಈ ಚೀಟಿಗೆ ಹಾಕೊಂಡು ಅದನ್ನು ಹಿಂಗೆ ಹಿಡ್ಕೊಂಡು ಎರಡು ಬೆಳ್ನ್ಯಾಗ ಹಿಡ್ಕೋತಾರಲ್ಲ, ಹಾಂ ನೋಡು ಅವ್ನು ಗೊತ್ತೈತೆ ಅದು. ಹಿಂಗೆ ಎರಡು ಬೆಳ್ನಾಗ ಹಿಡ್ಕೊಂಡು ಬಾಯಿಗೆ ಹಾಕ್ಕೊಳ್ಳಿಲ್ಲ ಅವ. ಹಿಂಗೆ ಹಿಡ್ಕೊಂಡು ಹಿಂಗೊಂದು ಸಲ ಹಿಂಗೊಂದು ಸಲ ಹಿಂಗೊಂದು ಸಲ ಮಾಡಿದವ. 3 ಸಲ ಅಳ್ಳಾಡಿಸಿದವ. 3 ಸಲ ಅಳ್ಳಾಡಿಸಿ ಬಾಯಿಗೆ ಹಾಕ್ಕೊಂಡವ. ನಾ ಮುಂದಕ್ಕೆ ಹೋಗಿ ಅವ್ನು ಕೇಳಿ, ತಮ್ಮ ನೀ ಗುಟ್ಕಾ ತಿನ್ನೋದೇನೋ ಕರೆ ಕರೆ, ಅದನ್ನು ಹಿಡ್ಕೊಂಡು ಹಿಂಗೆ 3 ಸಲ ಅಳ್ಳಾಡಿಸಿದ್ಲ ಯಾಕೆ ಅಂತ ಕೇಳಿದ್ನಿ. ಅವ ಹೇಳ್ದ, ಗುರುಗಳ ನಿಮ್ಗೆ ಗೊತ್ತಾಗಂಗಿಲ್ಲ ಅಂದ. ಗೊತ್ತಾಗದೇ ಇರೋದಕ್ಕೆ ನಾ ಕೇಳಾಕತ್ತನ ಮರ ಹೇಳು ಅಂತ ನಾನನ್ನಿ. ಅವಾಗ ಅವ ಹೇಳ್ದ, ಒಂದನೇ ಸಲ ಅಳ್ಳಾಡ್ಸಿನಿ ನಮ್ಮ ಅವ್ರಾಣಿ, ಎರಡನೇ ಸಲ ಅಳ್ಳಾಡ್ಸಿದ್ನಿ ನಮ್ಮ ಅಪ್ಪನ ಆಣಿ, ಮೂರನೇ ಸಲ ಅಳ್ಳಾಡ್ಸಿದ್ನಿ ನಮ್ಮ ಮನೆ ದೇವ್ರ ಆಣಿ, ಅಳ್ಳಾಡ್ಸಿ ಒಟ್ಟ ನೀನು ಬಿಡಂಗಿಲ್ಲ ಅಂತ ಹೇಳಿ ಬಾಯೊಳಗೆ ಹಾಕೊಂಡಿನ್ರಿ ಸ್ವಾಮಿಗಳು ಅಂತ ಅವ ಹೇಳ್ತಾನ. ತಮ್ಮ ನಾ ಹೇಳಿ ಅವಂಗ, ನಿಮ್ಮ ಅವ್ರ ಆಣಿ, ನಿಮ್ಮ ಅಪ್ಪರ ಆಣಿ, ನಿಮ್ಮ ಮನೆ ದೇವ್ರ ಆಣಿ ಅಂತ ಹೇಳ್ದೆ, ಇನ್ನು ಉಳ್ಕಿದ ದೇವ್ರನ್ನ ಎಲ್ಲಿ ಬಿಟ್ಟು ಅನ್ನೆ. ಹೇಳೋರು ಹೇಳ್ಬೋದು, ನನಗೆ ಇಷ್ಟ ಸಾಕಂದವ. ಅಂದ್ರೆ ಚಟ ನೋಡ್ರಿ ಮನುಷ್ಯನ ದೇವ್ರಾಣಿನೂ ಮಾಡಿಸ್ತದ. ಅವ್ವ ಅಪ್ಪಗಳು ಸತ್ರು ಚಿಂತಿಲ್ಲ, ದೇವ್ರು ಬಂದು ಏನು ಶಿಕ್ಷೆ ಕೊಟ್ಟರು ಚಿಂತಿಲ್ಲ, ಕರೆ ಅವ್ರಿಗೆ ಚಟ ಮಾಡೋದ ಮುಖ್ಯ ಆಗಿಬಿಡ್ತದ. ಅದನ್ನು ಒಂದಿಷ್ಟು ಜೀವನದಾಗ ಅಳವಡಿಸ್ಕೋರಿ ಒಳ್ಳೇದಕ್ಕೆ. ನಮ್ಮ ಅವ್ರ ರಾಣಿ, ನಮ್ಮ ಅಪ್ಪನ ಆಣಿ, ನಮ್ಮ ಮನೆ ದೇವ್ರ ಆಣಿ, ನಾ ಒಟ್ಟ ಯಾವತ್ತು ಧರ್ಮದ ಮಾರ್ಗವನ್ನು ಬಿಟ್ಟು ನಡೆಯಂಗಿಲ್ಲ ಅಂಥೇಳಿ ಆಣಿ ಮಾಡ್ರಿ ನೋಡ್ರಿ. ಅವಾಗ ನಿಮ್ಮ ಜೀವನ ಪಾವನ ಆಗ್ತದ ಇಲ್ಲ ಕೇಳ್ರಿ? ಆಗ್ತದಿಲ್ಲ. ದುಷ್ಟ ಚಟಗಳಿಗೆ ಆಣಿ ಮಾಡಿ ಜೀವನ ಹಾಳು ಮಾಡ್ಕೊಳ್ಳೋ ಬ್ಯಾಡ್ರಿ. ಒಂದಿಷ್ಟು ಧರ್ಮದ ಕಾರ್ಯಕ್ಕೆ ಆಣಿ ಮಾಡಿಬಿಟ್ಟು ಜೀವನವನ್ನು ಪಾವನ ಮಾಡ್ಕೊಳ್ತಕ್ಕಂಥವ್ರು. ಈ ಗುಟ್ಕಾ ಸ್ಟಾರ್ ಇಮಲ್ ತಿನ್ನೋರು ಬಾಯಿ ನೋಡ್ರಿ, ಅವ್ರ ಬಾಯಾಗ 3 ಬೆಳೆ ಹೊಕ್ಕ ಅವು ನೋಡ್ರಿ ಬೇಕಾರೆ ಹೋಗಂಗೆ ಇಲ್ಲ ಅವು. ಅವು ಊಟ ಮಾಡೋದು ನೋಡ್ರಿ ತುರುಕ್ತಿರ್ತಾವೆ, ಬಾಯಾಗ ಬಳ್ಳ ಹಾಕಿ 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 ತುರುಕ್ತಾವು. ಹಾಂ, ಕಣಕಣದಲ್ಲೂ ಕೇಸರಿ, ಕಣಕಣದಲ್ಲೂ ಬ್ಯಾರೇನೇ ಆಗಿಬಿಟ್ಟಿರ್ತೈತೆ ಅವ್ರಿಗೆ. ಅದಕ್ಕೆ ಬಂಧುಗಳೇ, ತಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ, ಜೀವನ ಭಾಳ ಅಮೂಲ್ಯ ಅದ. ಯಾರ ತಕರ ಹೋಗಿ ನೀವು 1 ಕೋಟಿ ಕೊಡ್ತನಪ್ಪ, ನನಗೊಂದು ಶರೀರ ಕೊಡು ನೀನು ಅಂದ್ರೆ ಕೊಡ್ತಾರ ನಿಮ್ಗೆ ಯಾರು? 10 ಕೋಟಿ ಕೊಡ್ತನೋ ಒಂದು ಶರೀರ ಕೊಡು ಅಂದ್ರೆ ಕೊಡ್ತಾರ ಯಾರಾದರೂ? ಯಾರೂ ಕೊಡಂಗಿಲ್ಲ. ಇದು ಪುಕ್ಷಟೆ ಬಂದುಬಿಟ್ಟದ ಶರೀರ ಅಂತೇಳಿ ಹೆಂಗೆ ಬೇಕಾದ್ರೆ ಬಳಸ್ಕೊಂಬಿಟ್ರೆ ಹಾಕದ ಆಗಂಗಿಲ್ಲ.
ಅದಕ್ಕೆ ಭಗವಂತ ಈ ಶರೀರವನ್ನು ಬಹಳ ವಿಶೇಷವಾಗಿ ಸೃಷ್ಟಿ ಮಾಡಿ ಕಳಿಸಿದ್ದಾನೆ. ಕಳಿಸಿದ ಕಾಲದೊಳಗೆ ನಾವು ಸರಿಯಾಗಿ ಸದ್ಬಳಕೆ ಮಾಡಿಕೊಂಡು ಧರ್ಮ, ಶಾಸ್ತ್ರ, ಗುರುಗಳು, ಮಠ ಮಾನ್ಯ ಅಂತ ನಮ್ಮ ಜೀವನವನ್ನು ಅದಕ್ಕೆ ಸವಿದು ಬಿಟ್ವಿ ಅಂದ್ರೆ ಈ ಜೀವನ ಹುಟ್ಟಿ ಬಂದದಕ್ಕೂ ಕೂಡ ಸಾರ್ಥಕ ಆಗ್ತದೆ. ಅಂತಹ ಬದುಕನ್ನು ತಾವೆಲ್ಲರೂ ಕೂಡ ಬದುಕ್ತಕ್ಕಂಥವ್ರು ಆಗಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸಮಯ ಭಾಳ ಆಗ್ಯದ, ನಾನು ಭಾಳ ಮಾತಾಡಬೇಕು.